ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾಗೌಡ. ನಿಮ್ಮ ಅಚ್ಚುಮೆಚ್ಚಿನ ಚಿತ್ರತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ, ಶುಭ ಸ್ವಾಗತ. ಕನ್ನಡಕ್ಕೆ ಹಲವಾರು ಉತ್ಕೃಷ್ಟ ಚಿತ್ರಗಳನ್ನು ನೀಡಿದಂತಹ ಬಹುಮುಖ ವ್ಯಕ್ತಿತ್ವದ ಕೆ.ಎಸ್.ಎಲ್. ಸ್ವಾಮಿಯವರ ಬಗ್ಗೆ ಸ್ವಲ್ಪ ಸಣ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಇವರು ನಿರ್ದೇಶಕರಷ್ಟೇ ಅಲ್ಲ, ಸಾಹಿತಿ, ಗಾಯಕ, ನಿರ್ಮಾಪಕರು ಕೂಡ ಹೌದು. ಮಂಡ್ಯ ಜಿಲ್ಲೆಯ ಕಿಕ್ಕೇರಿ ಮೂಲ ಸ್ಥಳವಾದರೂ ಮೈಸೂರಿನಲ್ಲಿ 1939ರ ಫೆಬ್ರವರಿ 21ರಂದು ಕಿಕ್ಕೇರಿ ಶಾಮಣ್ಣ ಲಕ್ಷ್ಮೀನರಸಿಂಹಸ್ವಾಮಿಯವರು ಜನಿಸ್ತಾರೆ. ತಂದೆ ಕೆ.ಎನ್. ಶಾಮಣ್ಣ, ತಾಯಿ ಲಲಿತಮ್ಮ. ಮೈಸೂರಿನಲ್ಲಿಯೇ ಶಾಲಾ ಕಾಲೇಜು ವ್ಯಾಸಂಗ ಮಾಡಿ ವಿಜ್ಞಾನ ಪದವಿಯವರೆಗೂ ಅಭ್ಯಾಸ ಮಾಡ್ತಾರೆ. ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿರುವಾಗಲೇ ಸ್ವಾಮಿಯವರು, ಅಂದರೆ ಕೆ.ಎಸ್.ಎಲ್. ಸ್ವಾಮಿಯವರು ಚಲನಚಿತ್ರರಂಗದತ್ತ ಆಕರ್ಷಿತರಾಗ್ತಾರೆ. ಪದವಿ ಪರೀಕ್ಷೆ ಇನ್ನೇನು ಒಂದು ತಿಂಗಳಿದ್ದಾಗ ಓದುವುದನ್ನು ಮರೆತು ಚಿತ್ರರಂಗದ ಸೆಳೆತಕ್ಕೆ ಒಳಗಾಗಿ ಬೆಂಗಳೂರು ಸೇರ್ತಾರೆ. ಹುಣಸೂರು ಕೃಷ್ಣಮೂರ್ತಿಯವರ ರತ್ನಮಂಜರಿ ಚಿತ್ರದಲ್ಲಿ ಒಂದು ಚಿಕ್ಕ ಪಾತ್ರ ಮಾಡ್ತಾರೆ. ಕುಮಾರತ್ರಯರು ಅಭಿನಯಿಸಿದಂತಹ, ಅಂದರೆ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ಭೂದಾನ ಚಿತ್ರವನ್ನು ನಿರ್ದೇಶಿಸುತ್ತಿದ್ದ ಜಿ.ವಿ. ಅಯ್ಯರವರಲ್ಲಿ ತಮ್ಮ ಮನದಿಂಗಿತವನ್ನು ತೋಡ್ಕೊಳ್ತಾರೆ. ಯುವಕರನ್ನು ಪ್ರೋತ್ಸಾಹಿಸುವ ಉದಾರ ಮನೋಭಾವ ಜಿ.ವಿ. ಅಯ್ಯರಿಗೆ ಇದ್ದಿದ್ದರಿಂದ ಸ್ವಾಮಿಯವರಿಗೆ ಚಿತ್ರರಂಗದಲ್ಲಿ ಅವಕಾಶ ನೀಡ್ತಾರೆ. ಉದಯ್ ಕುಮಾರ್ ಮನೆಯಲ್ಲೇ ಅವರ ಜೊತೆಯಲ್ಲಿ ಕೂಡ ಅವರ ಮನೆಯಲ್ಲೇ ಜೊತೆಯಲ್ಲಿ ವಾಸ ಮಾಡ್ತೊಡ್ತಾರೆ. ಅಚ್ಚ ಮಲ್ಲಿಗೆ ಹೂವು ಮೆಚ್ಚಿಕೋ ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂವು ಮೆಚ್ಚಿಕೋ ಮಲ್ಲಯ್ಯ, ಮೆಚ್ಚುವೆಯೋ ಇಲ್ಲವೋ ನೀ ಮನಸಾರ ಪೇಳಯ್ಯ, ಮೆಚ್ಚುವೆಯೋ ಇಲ್ಲವೋ ನೀ ಮನಸಾರ ಪೇಳಯ್ಯ, ಅಚ್ಚ ಮಲ್ಲಿಗೆ ಹೂವು ಮುಚ್ಚಿ ಮಾರಲಾರೆನಯ್ಯ, ಹೆಚ್ಚು ಬೆಲೆಯ ಕೇಳೆನಯ್ಯ, ಮುಚ್ಚಿ ಮಾರಲಾರೆನಯ್ಯ, ಹೆಚ್ಚು ಬೆಲೆಯ ಕೇಳೆನಯ್ಯ, ಪಚ್ಚೆ ಪೈರಿನ ಆಣೆಯಯ್ಯ, ಪಚ್ಚೆ ಪೈರಿನ ಆಣೆಯಯ್ಯ, ನೆಚ್ಚಿನಂಬು ಮಾಡದಯ್ಯ, ಅಚ್ಚ ಮಲ್ಲಿಗೆ ಹೂವು.
ತುಂಗಭದ್ರೆ ನಾಡಿನಲ್ಲಿ ನಾಡ ರೈತನ ಜೋಕೆಯಲ್ಲಿ, ತುಂಗಭದ್ರೆ ನಾಡಿನಲ್ಲಿ ನಾಡ ರೈತನ ಜೋಕೆಯಲ್ಲಿ, ಹಳ್ಳಿಯೂರ ಬಳ್ಳಿಯಲ್ಲಿ, ಹಳ್ಳಿಯೂರ ಬಳ್ಳಿಯಲ್ಲಿ ಹುಟ್ಟಿ ಬೆಳೆದ ಹೂವಿದಯ್ಯ, ಅಚ್ಚ ಮಲ್ಲಿಗೆ ಹೂ ಮೆಚ್ಚಿಕೋ ಮಲ್ಲಯ್ಯ, ಮೆಚ್ಚುವೆಯೋ ಇಲ್ಲವೋ ನೀ ಮನಸಾರ ಪೇಳಯ್ಯ, ಅಚ್ಚ ಮಲ್ಲಿಗೆ ಹೂ ಮೆಚ್ಚು ಮಲ್ಲಯ್ಯ, ಅಚ್ಚ ಮಲ್ಲಿಗೆ ಹೂ. ಜಿ.ವಿ. ಅಯ್ಯರವರು ಸ್ವತಃ ನಿರ್ದೇಶಿಸಿ ನಿರ್ಮಿಸಿದಂತಹ ತಾಯಿ ಕರುಳು 1962ರಲ್ಲಿ ಈ ಚಿತ್ರಕ್ಕೆ ಸಹಾಯಕ ನಿರ್ದೇಶಕರಾಗುವ ಮೂಲಕ ಸ್ವಾಮಿಯವರು ಚಿತ್ರರಂಗ ಪ್ರವೇಶಿಸ್ತಾರೆ. ಜಿ.ವಿ. ಅಯ್ಯರವರ ರಾಯರ ಮಗಳು, ಬಂಗಾರಿ ಹಾಗೂ ಪೋಸ್ಟ್ ಮಾಸ್ಟರ್ ಚಿತ್ರಗಳಿಗೆ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ. ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಗಳ ಸತಿಶಕ್ತಿ, ಮಲ್ಲಿ ಮದುವೆ ಚಿತ್ರಗಳಿಗೂ ನಿರ್ಮಾಣ ನಿರ್ವಾಹಕರಾಗಿ ದುಡಿತಾರೆ. ಹಾಡುಗಳ ಧ್ವನಿ ಮುದ್ರಣ, ಸಂಭಾಷಣೆ ರಚನೆ, ಸಂಕಲನ, ನಿರ್ಮಾಣ ಮುಂತಾದ ಚಿತ್ರರಂಗದ ನಾನಾ ಮಜಲುಗಳ ಪರಿಚಯ ಮಾಡಿಕೊಂಡು ಪರಿಪೂರ್ಣರಾಗ್ತಾರೆ. ಚಿತ್ರರಂಗದಲ್ಲಿ ಹೊಸತೇನಾದರೂ ಮಾಡಬೇಕೆಂಬ ತುಡಿತ, ಆಸಕ್ತಿ, ಛಲ 3 ವರ್ಷಗಳಲ್ಲಿ ಸ್ವತಂತ್ರ ನಿರ್ದೇಶಕರಾಗಲು ಕಾರಣವಾಗುತ್ತೆ. 1966ರಲ್ಲಿ ತೆರೆ ಕಂಡ ತೂಗುದೀಪ ಚಿತ್ರವನ್ನು ಸ್ವತಂತ್ರವಾಗಿ ನಿರ್ದೇಶಿಸುತ್ತಾರೆ. ಶರಶ್ಚಂದ್ರ ಚಟರ್ಜಿ ಅವರ ಚಂದ್ರನಾಥ ಕಥೆ ಆಧರಿಸಿದ ಈ ಚಿತ್ರದ ಮೂಲ ಕಥೆಯಲ್ಲಿ ಎತ್ತಿನ ಗಾಡಿಯ ಕೆಳಗಡೆ ಲಾಟೀನು ಒಂದನ್ನು ಕಟ್ಟಿರುವ ಹಾಗೂ ಅದು ಅಲುಗಾಡುತ್ತಿರುವ ವರ್ಣನೆ ಇದೆ. ಆ ಕಲ್ಪನೆಯನ್ನೇ ಆಧಾರವಾಗಿರಿಸಿಕೊಂಡು ಸ್ವಾಮಿಯವರು ಅವರು ಈ ಚಿತ್ರಕ್ಕೆ ತೂಗುದೀಪ ಎಂದು ನಾಮಕರಣ ಮಾಡ್ತಾರೆ. ಈ ಚಿತ್ರದಲ್ಲಿ ಅಳವಡಿಸಿರುವ ನಿಮ್ಮ ನೆಚ್ಚಿನ ಕಂದ ನಾವು ಎಂಬ ಗೀತೆಯ ದೃಶ್ಯದಲ್ಲಿ ಗಾಯಕ ಪಿ.ಬಿ. ಶ್ರೀನಿವಾಸ್ ಅಭಿನಯಿಸಿರುವುದು ಒಂದು ವಿಶೇಷ. ನಿಜ ಜೀವನದಲ್ಲಿ ಎಂದೂ ಮೀಸೆ ಬಿಡದ ಪಿ.ಬಿ. ಶ್ರೀನಿವಾಸ್ ಅವರು ಈ ಪಾತ್ರದಲ್ಲಿ ಮೀಸೆ ಅಂಟಿಸಿಕೊಂಡು ಅಭಿನಯಿಸಿದ್ದಾರೆ. 1966ರ ಏಪ್ರಿಲ್ 1ರಂದು ಬಿಡುಗಡೆಯಾದ ಈ ಚಿತ್ರ ಬೆಂಗಳೂರು ಹಾಗೂ ಮೈಸೂರಿನಲ್ಲಿ 50 ದಿನಗಳ ಪ್ರದರ್ಶನ ಕಾಣುತ್ತೆ. ಈ ಚಿತ್ರದಿಂದಲೇ ತೂಗುದೀಪ ಶ್ರೀನಿವಾಸ್ ಅವರು ಬೆಳ್ಳಿ ತೆರೆಗೆ ಪರಿಚಯಗೊಳ್ತಾರೆ. ಗುಡಿ ಸೇರದ ಮುಡಿಯೇರದ ಕಡೆಗಾಣಿಸು ಹೂವಲ್ಲ, ಈಡೇರದ ಮನದಾಸೆಯ ಮನೆಯಾಕೆಗೆ ನೆಲೆಯಿಲ್ಲ, ಮನೆಯಾಕೆಗೆ ನೆಲೆಯಿಲ್ಲ. ಗುಡಿ ಸೇರದ ಮುಡಿಯೇರದ ಕಡೆಗಾಣಿಸೋ ಹೂವಲ್ಲ. ಸ್ನೇಹದ ಸೌರಭ ತುಂಬಿದ ಸಂಪಿಗೆ ಪ್ರೀತಿಯ ಕರಗಳ ಕಾಣುತ್ತಿದೆ. ಸ್ನೇಹದ ಸೌರಭ ತುಂಬಿದ ಸಂಪಿಗೆ ಪ್ರೀತಿಯ ಕರಗಳ ಕಾಣುತ್ತಿದೆ. ಮಮತೆಯ ಮಲ್ಲಿಗೆ ಬಾಡದೆ ಲತೆಯಲಿ ಕರೆದಿದೆ ನಿನ್ನನ್ನು ಬಾರ ಬಾರ ಬಾರ. ಗುಡಿ ಸೇರದ ಮುಡಿಯೇರದ ಕಡೆಗಾಣಿಸು ಹೂವಲ್ಲ. ಸೇವೆಯ ನೀಡಲು ಮೀಸಲು ಎನ್ನುತ್ತ ಒಲವಿನ ಸ್ವಾಗತ ಕೋರುತ್ತಿದೆ. ಸೇವೆಯ ನೀಡಲು ಮೀಸಲು ಎನ್ನುತ್ತ ಒಲವಿನ ಸ್ವಾಗತ ಕೋರುತ್ತಿದೆ. ಅಂದವು ತುಂಬಿದೆ ಆದರ ತೋರಿದೆ ಆಲಿಸಿ ಕರೆಯನು ಬಾರ ಬಾರ ಬಾರ. ಗುಡಿ ಸೇರದ ಮುಡಿಯೇರದ ಕಡೆಗಾಣಿಸು ಹೂವಲ್ಲ.
ಈ ಚಿತ್ರದ ನಂತರ ಸ್ವಾಮಿಯವರು ಚಿತ್ರರಂಗದಲ್ಲಿ ನೆಲೆಯೂರುತ್ತಾರೆ. ರಾಜ್ಕುಮಾರ್ ಅಭಿನಯದ ಲಗ್ನಪತ್ರಿಕೆ, ಅಂದರೆ 1967ರಲ್ಲಿ ಲಗ್ನಪತ್ರಿಕೆ ಇವರು ನಿರ್ದೇಶಿಸಿದ ಮುಂದಿನ ಚಿತ್ರ. ಚಿ ಉದಯಶಂಕರ್ ಹಾಗೂ ಶಿವರಾಮ್ ಅವರು ಲಾರಲ್ ಹಾರ್ಡಿನ್ ಜೋಡಿಯಂತೆ ಹಾಡಿ ಕುಣಿದ ಸೀನುಸುಬ್ಬು ಸೀನುಸುಬ್ಬು ಗೀತೆಯನ್ನು ಒಳಗೊಂಡ ಈ ಚಿತ್ರ ಅತ್ಯಂತ ಜನಪ್ರಿಯವಾಗುತ್ತೆ. ರಾಜ್ಕುಮಾರ್ ಅಭಿನಯದ ಗಾಂಧಿನಗರ, ಕಲ್ಯಾಣ್ ಕುಮಾರ್ ನಟಿಸಿದ ಮಂಕುದಿಣ್ಣೆ, ರಾಜ್ಕುಮಾರ್ ಅವರ ಅಭಿನಯದ 100ನೇ ಚಿತ್ರ ಭಾಗ್ಯದ ಬಾಗಿಲು, ಕಲ್ಯಾಣ್ ಕುಮಾರ್ ಅವರು ನಟಿಸಿದ ಅಣ್ಣ ತಮ್ಮ ಚಿತ್ರಗಳನ್ನು ನಿರ್ದೇಶಿಸುತ್ತಾರೆ. ಈ 4 ಚಿತ್ರಗಳು ಒಂದೇ ವರ್ಷ ಬಿಡುಗಡೆಯಾಗುತ್ತೆ. ಭಾಗ್ಯದ ಬಾಗಿಲು ಚಿತ್ರದಿಂದ ರವಿಯಾಗಿ ಬದಲಾಗ್ತಾರೆ ಮತ್ತು ಕೆ.ಎಸ್.ಎಲ್. ಸ್ವಾಮಿಯವರಿಂದ ರವಿ ಅಂತ ಆಗಿ ಬದಲಾಗ್ತಾರೆ.
ನುಡಿಯ ಹಗರಣವೇತಕಿ, ನುಡಿಯ ಹಗರಣವೇತಕಿ, ಮನದಿ ಮೂಡಿದ ಭಾವವೆಲ್ಲ ಬಿಡಿಸಿ ಹೇಳುವ ಕಣ್ಣೀರೇ, ನುಡಿಯ ಹಗರಣವೇತಕಿ. ಹಸಿಯ ಹರೆಯದ ಪರಿವೆಯಿಲ್ಲದ ಇನಿಯ ಹೃದಯದ ಚೆಲುವಿಗೆ, ಬಿಸಿಯ ಹುರುಪಿನ ತಾಪವಿಲ್ಲದ ತಣಿವು ಕಾಣದ ಒಲವಿದೆ. ವಯಸ್ಸು ಇನಿತು ಮಾಗದ ಬಳಲಿ ಬಾಡದ ಚೆಲುವಿಗೆ, ಬಯಸಿದಷ್ಟು ಜೇನ ಸೋನೆಯ ಹಣಿಸಿ ತಣಿಸುವ ಒಲವಿದೆ. ನುಡಿಯ ಹಗರಣವೇತಕೆ, ನುಡಿಯ ಹಗರಣವೇತಕೆ, ಮನದಿ ಮೂಡಿದ ಭಾವವೆಲ್ಲ ಬಿಡಿಸಿ ಹೇಳುವ ಕಣ್ಣಿರೇ, ನುಡಿಯ ಹಗರಣವೇತಕೆ. ಅಂತರಂಗದ ಅಂತರಾಳದ ತೋರಗೊಡದ ನಿಲುವಿಗೆ, ನೋವಿಗಳು ಕದೆ ನಲವಿಗರಳದೆ ಬಾಳಿ ಬದುಕುವ ಛಲವಿದೆ. ಶಾಂತಿ ಸಂಯಮ ತುಂಬಿ ತುಳುಕುವ ಸೌಮ್ಯ ಭಂಗಿಯ ಬೆಡಗಿದೆ. ಹೃದಯ ಕದಡಿದ ಭಾವಭಂಗುರ ಮೌನದಲ್ಲಿ ಅಡಗಿದೆ. ನುಡಿಯ ಹಗರಣವೇತಕೆ, ನುಡಿಯ ಹಗರಣವೇತಕೆ, ಮನದಿ ಮೂಡಿದ ಭಾವವೆಲ್ಲ ಬಿಡಿಸಿ ಹೇಳುವ ಕಣ್ಣಿರೇ, ನುಡಿಯ ಹಗರಣವೇತಕೆ.
ಮುಂದೆ 1970ರಲ್ಲಿ ಅರಿಶಿನ ಕುಂಕುಮ, ಲಕ್ಷ್ಮೀ ಸರಸ್ವತಿ, 639, ಭಲೇ ಅದೃಷ್ಟವೋ ಅದೃಷ್ಟ, 1971ರಲ್ಲಿ ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ, ಕುಳ್ಳ ಏಜೆಂಟ್ 000, 72ರಲ್ಲಿ ದೇವರು ಕೊಟ್ಟ ತಂಗಿ, 1973ರಲ್ಲಿ CID 72 ಚಿತ್ರಗಳನ್ನು ನಿರ್ದೇಶಿಸಿದ ನಂತರ ಸ್ವಲ್ಪ ವರ್ಷ ಚಿತ್ರರಂಗದಿಂದ ದೂರವಾಗ್ತಾರೆ. 1976ರಲ್ಲಿ ತೆರೆ ಕಂಡ ತುಳಸಿ ಚಿತ್ರವನ್ನು ಕೆ.ಎಸ್.ಎಲ್. ಸ್ವಾಮಿಯವರು ಕೆ.ಎಸ್.ಎಲ್. ಸ್ವಾಮಿ ಅನ್ನೋ ಹೆಸರಿನಿಂದಲೇ ನಿರ್ದೇಶಿಸಿ ನಂತರ ಮಾಗಿಯ ಕನಸು, ಮುಗ್ಧ ಮಾನವ ಚಿತ್ರಗಳನ್ನು ನಿರ್ದೇಶಿಸುತ್ತಾರೆ. 1980ರಲ್ಲಿ ತೆರೆಕಂಡ ರಾಮ ಲಕ್ಷ್ಮಣ ಚಿತ್ರವನ್ನು ಎಂ.ಪಿ. ಶಂಕರ್ ಅವರೊಂದಿಗೆ ಜೊತೆಗೂಡಿ ರವಿಶಂಕರ್ ಹೆಸರಿನಿಂದ ನಿರ್ದೇಶಿಸುತ್ತಾರೆ. 1983ರಲ್ಲಿ ಕ್ರಾಂತಿಯೋಗಿ ಬಸವಣ್ಣ ಚಿತ್ರವನ್ನು ರವಿಯವರು ನಿರ್ದೇಶಿಸುತ್ತಾರೆ. ಅದೇ ವರ್ಷ ಕರುಣೆಯಿಲ್ಲದ ಕಾನೂನು ಚಿತ್ರವನ್ನು ಇವರು ನಿರ್ದೇಶಿಸುತ್ತಾರೆ. ಮರು ವರ್ಷ ಹುಲಿ ಹೆಜ್ಜೆ ನಿರ್ದೇಶನ ಮಾಡಿ ಮುಂದೆ ಜಿಮ್ಮಿಗಲ್ಲು, ಮಲೆಯ ಮಾರುತ, ಮಿಥಿಲೆಯ ಸೀತೆಯರು, ಹರಕೆಯ ಕುರಿ, ಜಂಬೂ ಸವಾರಿ ಮುಂತಾದ ಉತ್ತಮ ಚಿತ್ರಗಳನ್ನು ನಿರ್ದೇಶನ ಮಾಡ್ತಾರೆ.
ಚಂದಿರ ಭೂಮಿಗೆ ಬೆಳಕನ್ನು ಚೆಲ್ಲಲು ಹುಣ್ಣಿಮೆ ಬರಬೇಕು, ಹುಣ್ಣಿಮೆ ಬರಬೇಕು. ಬಾಳಿನ ಪಲ್ಲವಿ ಜೋಗುಳವಾಡಲು ಮಡದಿಯು ಇರಬೇಕು, ಒಲವಿನ ನದಿಯೂ ಇರಬೇಕು. ಚಂದಿರ ಭೂಮಿಗೆ ಬೆಳಕನ್ನು ಚೆಲ್ಲಲು ಹುಣ್ಣಿಮೆ ಬರಬೇಕು, ಹುಣ್ಣಿಮೆ ಬರಬೇಕು. ಸ್ನೇಹದ ಸಲಿಗೆಯ ಸರಸವನುದಿನ ಬಯಸಿದೆ ನೀನಂದು, ಈ ಏಕಾಂತದಿ ದೂರದಲ್ಲಿರುವ ಆಸೆಯು ಏಕೆಂದು, ಇಬ್ಬರೇ ಇರುವ ಸಮಯದಿ ಮನಸ್ಸು ಬೇಡಿದ ಮಾತಂದು, ಇಬ್ಬರ ನಡುವೆ ನಗುತ್ತಿದೆ ನೋಡಿರಿ ಮಡಿಲಲ್ಲಿ ಇನ್ನೊಂದು. ಚಂದಿರ ಭೂಮಿಗೆ ಬೆಳಕನ್ನು ಚೆಲ್ಲಲು ಹುಣ್ಣಿಮೆ ಬರಬೇಕು, ಹುಣ್ಣಿಮೆ ಬರಬೇಕು.
ಶುಭಮಂಗಳ ಚಿತ್ರ ಸೇರಿದಂತೆ 9 ಚಿತ್ರಗಳು ರವಿಯವರು, 4 ಚಿತ್ರಗಳನ್ನು ಇವರ ಪತ್ನಿ ಶ್ರೀಮತಿ ರಾಧಾ ರವಿಯವರು ಕೂಡ ನಿರ್ಮಿಸಿದ್ದಾರೆ. ಜಂಬೂ ಸವಾರಿ 1990ರಲ್ಲಿ ಕೇಂದ್ರ ಸರ್ಕಾರದಿಂದ ಅತ್ಯುತ್ತಮ ಮಕ್ಕಳ ಚಿತ್ರ ಪ್ರಶಸ್ತಿಗೆ ಭಾಜನವಾಗುತ್ತೆ. ಅಲ್ಲದೆ ಈ ಚಿತ್ರ ಫ್ರಾಂಕನ್ಫರ್ಟ್, ಇರಾನ್, ಚಿಕಾಗೋ, ಇಟಲಿಗಳಲ್ಲಿ ನಡೆದ ಚಲನಚಿತ್ರೋತ್ಸವಗಳಲ್ಲಿಯೂ ಕೂಡ ಪ್ರದರ್ಶನಗೊಳ್ಳುತ್ತೆ. ತಮ್ಮ ಚಿತ್ರದೊಂದಿಗೆ ರವಿ ವಿದೇಶಗಳನ್ನು ಕೂಡ ಸುತ್ತಿ ಬರ್ತಾರೆ. ಜಿ.ವಿ. ಅಯ್ಯರ್ ಅವರು ನಿರ್ದೇಶಿಸಿದ ಅಂತಾರಾಷ್ಟ್ರೀಯ ಮನ್ನಣೆ ಗಳಿಸಿದ ಮಧ್ವಾಚಾರ್ಯ, ರಾಮಾನುಜಾಚಾರ್ಯ, ಭಗವದ್ಗೀತೆ, ವಿವೇಕಾನಂದ ಚಿತ್ರಗಳಿಗೆ ಸಹ ನಿರ್ದೇಶಕರಾಗಿ ಕೆಲಸ ಮಾಡುವ ಮೂಲಕ ಗುರು ಕಾಣಿಕೆ ಕೂಡ ಸಲ್ಲಿಸಿರ್ತಾರೆ. ಪುಟ್ಟಣ್ಣ ಕಣಗಾಲ್ ಹಾಗೂ ಇವರ ನಡುವಿನ ಅಪಾರ ಸ್ನೇಹದ ಕುರುಹಾಗಿ ಪುಟ್ಟಣ್ಣನವರು ಮಸಣದ ಹೂವು ಚಿತ್ರವನ್ನು ಪೂರ್ಣಗೊಳಿಸದೆ ನಿಧನರಾದಾಗ ಆ ಚಿತ್ರದ ನಿರ್ದೇಶನ ಕೆಲಸವನ್ನು ಪೂರ್ಣಗೊಳಿಸ್ತಾರೆ. ಹಲವಾರು ಚಿತ್ರಗೀತೆಗಳನ್ನು ರಚಿಸಿರುವ ರವಿಯವರು ಸಾಹಿತಿ, ವಾಗ್ಮಿ, ಭಾಷಣಕಾರರು ಹೌದು. 100ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿರುವ ಬಿ.ವಿ. ರಾಧಾ ಇವರ ಪತ್ನಿ. ಕಿರುತೆರೆಯ ಮೂಡಲಮನೆ ಧಾರಾವಾಹಿಯಲ್ಲಿ KSL ಸ್ವಾಮಿಯವರು ಮನೋಜ್ಞವಾಗಿ ಅಭಿನಯ ನೀಡಿದ್ದಾರೆ.
ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ, ಎಂದೂ ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ. ಕಾಣದ ಊರಲಿ ನೀ ಕುಳಿತಿರುವೆ, ತಪ್ಪು ಮಾಡುವುದು ಒಬ್ಬನಾದರೆ ದಂಡನೆ ಪಡೆಯುವುದು ಇನ್ಯಾರು? ದುಡಿಯುವ ಶಾಪಕ್ಕೆ ಒಬ್ಬನಾದರೆ ಸುಖಿಸುವ ವರಕ್ಕೆ ಇನ್ಯಾರು? ನೀತಿ ನ್ಯಾಯವೇ ಕಾಣದಾಗಿದೆ ಈ ಲೋಕದಲ್ಲಿ, ಈ ಕಾಲದಲ್ಲಿ. ಕಾಣದ ಊರಲ್ಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದೂ ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ. ಸತ್ಯಕ್ಕಾಗಿ ಹೋರಾಡುವ ಜನರ ಬಾಯಿಗೆ ಬೀಗವ ಹಾಕಿರುವೆ. ಒಲವಿನ ಮೊಗ್ಗು ಅರಳುವಾಗಲೇ ಬಿರುಗಾಳಿಯನ್ನು ಬೀಸಿರುವೆ. ಪ್ರೀತಿ ಪ್ರೇಮವೇ ಇಲ್ಲವಾಗಿದೆ ನಿನ್ನ ಕಥೆಯಲ್ಲಿ, ಏನು ಹೇಳಲಿ? ಕಾಣದ ಊರಲಿ ನೀ ಕುಳಿತಿರುವೆ, ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದೂ ಮುಗಿಯದ ಬಾಳ ನಾಟಕವ ಆಡಿಸುತ್ತಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ. ಕರ್ನಾಟಕ ರಾಜ್ಯ ಪ್ರಶಸ್ತಿ ಸಲಹಾ ಸಮಿತಿ, ರಾಜ್ಯ ಸರ್ಕಾರ ಪುನರಾವರ್ತ ಚಲನಚಿತ್ರ ಸಮಿತಿ, ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ಸಲಹಾ ಸಮಿತಿ, ಕೇಂದ್ರ ಪ್ರಶಸ್ತಿ ಸಲಹಾ ಸಮಿತಿ, ಪನೋರಮಾ ಆಯ್ಕೆ ಸಮಿತಿಗಳಲ್ಲಿ ಸದಸ್ಯರಾಗಿ ಕೂಡ ಕೆಲಸ ಮಾಡಿದ್ದಾರೆ. ಚಲನಚಿತ್ರ ವಾಣಿಜ್ಯ ಮಂಡಳಿ, ಚಲನಚಿತ್ರ ನಿರ್ದೇಶಕರ ಸಂಘ, ಚಲನಚಿತ್ರ ನಿರ್ಮಾಪಕರ ಸಂಘದ ಪದಾಧಿಕಾರಿಗಳಾಗಿ ಸಕ್ರಿಯವಾಗಿ ಸೇವೆ ಕೂಡ ಸಲ್ಲಿಸಿದ್ದಾರೆ. ಕನ್ನಡ ಚಲನಚಿತ್ರ ರಂಗದ ನಿರ್ದೇಶನ ಕ್ಷೇತ್ರದಲ್ಲಿ ಅಪರಿಮಿತ ಸೇವೆ ಸಲ್ಲಿಸಿದ ಸ್ವಾಮಿಯವರಿಗೆ ಸರ್ಕಾರ 1 ಲಕ್ಷ ರು ಮೌಲ್ಯದ ಪ್ರತಿಷ್ಠಿತ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿಯನ್ನು 1994-95ನೇ ಸಾಲಿನಲ್ಲಿ ನೀಡಿ ಗೌರವಿಸಿದೆ. ಸ್ನೇಹಿತರೆ, ಇದು ನನ್ನ ಹಳೆಯ ಒಂದು ಮಾಹಿತಿ. ಇದರ ನಂತರ ಮಾಹಿತಿಗಳು ಬಹಳ ಮುಂದುವರೆದಿದೆ. ಇಂತಹ ಅದ್ಭುತವಾದ ಪ್ರತಿಭಾವಂತ ಕಲಾವಿದರಾದ ರವಿಯವರು, ಅಂದರೆ KSL ಸ್ವಾಮಿಯವರು 20/10/2015ರಂದು ದೈವಾಧೀನರಾಗ್ತಾರೆ.
ಇಂತಹ ಒಂದು ಕಲಾವಿದರನ್ನು ನಾವು ಪ್ರಾತಸ್ಮರಣೀಯರಲ್ಲ ಅನ್ಬೇಕಲ್ವಾ? ಇಂತಹ ಕಲಾವಿದರಿಗೆ ನನ್ನ ಒಂದು ನಮನ ಸಲ್ಲಿಸುತ್ತಾ ಈ ಸಂಚಿಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಸಂಚಿಕೆಯಲ್ಲಿರುವ ಒಂದು ಮಾಹಿತಿ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.